ನಮ್ಮ ಭಾರತ ರಾಜ್ಯದಲ್ಲಿ ವಾಸಿಸುವಂತಹ ಬುಡಕಟ್ಟು ಜನಾಂಗಗಳು ಮತ್ತು ರಾಜ್ಯಗಳು. ಸೋಲಿಗ ಬುಡಕಟ್ಟು ಜನಾಂಗ ವಾಸ ಮಾಡುವಂತಹದ್ದು karnataka ರಾಜ್ಯದಲ್ಲಿ. ಎರಡನೇದು ಗಾರೋ ಬುಡಕಟ್ಟು ಜನಾಂಗ ಮೇಘಾಲಯ ರಾಜ್ಯದಲ್ಲಿ ವಾಸ ಮಾಡ್ತಾರೆ. ಮೂರನೇದು ಗಡ್ಡಿ ಬುಡಕಟ್ಟು ಜನಾಂಗ ಹಿಮಾಚಲ ಪ್ರದೇಶದಲ್ಲಿ ವಾಸಿಸ್ತಾರೆ. ನಾಲ್ಕನೇದು ಚೆಂಚು ಬುಡಕಟ್ಟು ಜನಾಂಗ ಒರಿಸ್ಸಾ ಮತ್ತು ಆಂಧ್ರ ಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ. ಐದನೇದು ಲೆಪ್ಚ, ಇದು ಸಿಕ್ಕಿಂ ರಾಜ್ಯದಲ್ಲಿ ವಾಸ ಮಾಡ್ತಕ್ಕಂತಹ ಬುಡಕಟ್ಟು ಜನಾಂಗ. ಆರು ಲುಶಾಯಿಸ್ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರುವಂತಹದ್ದು ತ್ರಿಪುರಾ ರಾಜ್ಯದಲ್ಲಿ. ಏಳು ಕುಕಿ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರುವಂತಹದ್ದು ಮಣಿಪುರ ರಾಜ್ಯದಲ್ಲಿ. ಎಂಟು ಖಾಸಿ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರುವಂತಹದ್ದು ಅಸ್ಸಾಂ ಮತ್ತು ಮೇಘಾಲಯ ರಾಜ್ಯದಲ್ಲಿ. ಒಂಬತ್ತು ಗೊಂಡ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರ್ತಕ್ಕಂತಹ ರಾಜ್ಯ ಅಂದ್ರೆ ಅದು ಮಧ್ಯಪ್ರದೇಶ ಮತ್ತು ಬಿಹಾರ. ಜಾರ್ಖಂಡ್, ಛತ್ತೀಸ್ಗಢ, ಒರಿಸ್ಸಾ, ಆಂಧ್ರ ಪ್ರದೇಶದಲ್ಲಿ ನಾವು ಗೊಂಡ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರೋದನ್ನ ಕಾಣ್ಬೋದು. 10ನೇದು ಮೋನ್ಪ, ಈ ಜನಾಂಗ ವಾಸ ಮಾಡ್ತಾ ಇರುವಂತಹದ್ದು ಅರುಣಾಚಲ ಪ್ರದೇಶದಲ್ಲಿ. ಮಿಕೀರ್ ಬುಡಕಟ್ಟು ಜನಾಂಗ ಅಸ್ಸಾಂ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ರೆ, 12ನೇದು ಮುರಿಯಾ ಬುಡಕಟ್ಟು ಜನಾಂಗ ಮಧ್ಯಪ್ರದೇಶದಲ್ಲಿ ವಾಸ ಮಾಡ್ತಿದ್ದಾರೆ. 13 ಕೂಲಂ ಬುಡಕಟ್ಟು ಜನಾಂಗ ಆಂಧ್ರ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರೆ, 14 ಜರವಾ ಬುಡಕಟ್ಟು ಜನಾಂಗ ಅಂಡಮಾನ್ ಮತ್ತು ನಿಕೋಬಾರ್ ರಾಜ್ಯದಲ್ಲಿ ವಾಸ ಮಾಡ್ತಿದ್ದಾರೆ. 15 ಸಂತಾಲ್ ಬುಡಕಟ್ಟು ಜನಾಂಗ ಪಶ್ಚಿಮ ಬಂಗಾಳದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹಾಗೆಯೇ ಮಧ್ಯಪ್ರದೇಶ, ಛತ್ತೀಸ್ಗಢ, ಜಾರ್ಖಂಡ್ ಮೊದಲಾದ ಕಡೆ ಈ ಸಂತಾಲ್ ಬುಡಕಟ್ಟು ಜನಾಂಗ ವಾಸ ಮಾಡ್ತಾ ಇರೋದನ್ನು ಕಾಣ್ಬೋದು. 16 ಉರಾಲಿ ಬುಡಕಟ್ಟು ಜನಾಂಗ ಕೇರಳದಲ್ಲಿ ವಾಸ ಮಾಡ್ತಿದ್ದಾರೆ. ಇದಾಗಿದೆ ಭಾರತದ ಪ್ರಮುಖ ಬುಡಕಟ್ಟು ಜನಾಂಗಗಳು ಮತ್ತು ರಾಜ್ಯಗಳು.